ಸೊ ಜೊತೆಗೆ ಸರ್, ಆ ಸಿನಿಮಾದ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಅಂತಂದರೆ ಎಲ್ಲ ಸಾಂಗ್ಸ್ಗಳು ಸಖತ್ತಾಗಿತ್ತು ಸರ್. ಅಂದರೆ ಇವತ್ತಿಗೂ ಸಹ ಮಸ್ತ್ ಮಸ್ತ್ ಹುಡುಗಿ ಬಂದರು, ಯಾರೇ ನೋಡಿದ್ರೂ ಇವತ್ತಿಗೂ ಸಹ ಆ ಸಾಂಗ್ಸ್ಗಳನ್ನು ರೀಕಾಲ್ ಮಾಡಿಕೊಂಡೇ ಮಾಡ್ಕೊಳ್ತಾರೆ. ಸೊ ಒಂದಷ್ಟು ಸಾಂಗ್ಸ್ಗಳಿದೆಯಲ್ಲ ಸರ್, ಅದು ಅವಕ್ಕೆ ಯಾವತ್ತೂ ಕೂಡ ಒಂದು ಸಾವಿರೋದಿಲ್ಲ.
ಇಲ್ಲ, ಒಂದಿದೆ.
ಈ ನಾವು ಇರೋವರೆಗೂ ಆ ಸಾಂಗ್ಸ್ಗಳು ಇದ್ದೇ ಇರ್ತವೆ. ಸೊ ಎಲ್ಲೋ ಒಂದು ಕಡೆ ಈ ಕ್ರಿಕೆಟ್ ಬಂದಾಗ ನಿಮ್ಮದೇ ಸಾಂಗ್ ನೆನಪಾಗೋದು, ಇದು ಒನ್ ಡೇ ಮ್ಯಾಚು ಕಣೋ, ಆ ಸಾಂಗ್ ವೈಬ್, ಆ ವೈಬ್ ಬರ್ತಾಯಿದ್ರೆ ಅದೆಲ್ಲ ಸಾಂಗ್ಸು ನಾವು ಅದರಿಂದ ಹೋಗೋದಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಅಂದರೆ ಆ ಸಾಂಗ್ನ ಬಿಟ್ಟು ನೆಕ್ಸ್ಟ್ ಚೇಂಜ್ ಮಾಡೋದು.
ಹ್ಞೂ
ಈಗಿನ ಜನ್ರೇಷನ್ ಸಾಂಗ್ಸ್ ಏನಾಗುತ್ತೆ ಅಂದರೆ, ಈ ಸಾಂಗ್ ಬರ್ತಿದ್ರೆ ಬೇಡ ಬೇಡ ಬೇರೆ ಸಾಂಗ್ಸ್ ಚೇಂಜ್ ಮಾಡಿ. ಆದರೆ ನಿಮ್ಮದು ಎ ಆಗಿರ್ಬೋದು, ಉಪೇಂದ್ರ ಆಗಿರ್ಬೋದು, ಅದನ್ನು ಚಾನಲ್ಗಳನ್ನ ಚೇಂಜ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಇನ್ನು ನೋಡೋಣ ನೋಡೋಣ ಅನ್ನಿಸ್ತಾ ಇರುತ್ತೆ.
ಹ್ಞೂ
ಯಾಕಿರ್ಬೋದು ಸರ್ ಆ ಥರ ಒಂದು ಕ್ರೇಜು ಆ ಸಾಂಗ್ಸ್ಗಳ ಬಗ್ಗೆ?
ಸಾಂಗ್ ಚೆನ್ನಾಗಿತ್ತು ಅಷ್ಟೇ.
ಆದರೂ ಒಂದು ಸರ್ಟೈನ್ ಇದಾದಮೇಲೆ ಬೇಜಾರಾಗುತ್ತೆ ಸರ್.
ಅಲ್ಲ, ಇಲ್ಲ, ಏನಾಗುತ್ತೆ ಅಂದರೆ ಆ ಟೈಮಲ್ಲಿ ಇನ್ನೊಂದು, ಮುಂಚೆ ನಾನು ಚಿಕ್ಕನಿರುವಾಗ ಸಾಂಗ್ ಎಲ್ಲ ಸಾಧಾರಣ ಪಿಕ್ಚರ್ದು ಒಮ್ಮೆ ಕೇಳ್ತೀವಿ, ಚೆನ್ನಾಗಿದ್ದರೆ ಮತ್ತೆ ಮತ್ತೆ ಹಾಕ್ತಾಯಿದ್ರು. ನಾವು ಇಷ್ಟ ಇದ್ದರೆ ಕ್ಯಾಸೆಟ, ನಾನು ಚಿಕ್ಕ ವಯಸ್ಸು ಅದು ಯೂಶ್ವಲಿ ಅದು ದೊಡ್ಡ ಇದಿತ್ತು, ಅದು ಕ್ಯಾಸೆಟ್ ತಗೊಂಡು ಕೇಳೋದು, ನಮ್ಗೆ ಇಷ್ಟ ಆಗಿದ್ದು ನಾವು ಕೇಳ್ತೀವಿ ಅಂತ. ಈಗ ಏನಾಗಿದೆ ಅಂದರೆ, ಮುಂಚೆ ನಾನು ಬರುವಾಗ 80 ಪಿಕ್ಚರು, 60ರಿಂದ 80 ಪಿಕ್ಚರು ವರ್ಷಕ್ಕೆ ಬರ್ತಾಯಿತ್ತು. ಅದಕ್ಕಿಂತ ಮುಂಚೆ 20 ಪಿಕ್ಚರ್ ಮಾತ್ರ ಬರ್ತಾಯಿತ್ತು. ಈಗ 240 ಪಿಕ್ಚರ್ ಬರ್ತದೆ ದಿವ್ಸಕ್ಕೊಂದು 3-4. ಎಲ್ಲರೂ ತಳ್ತಾರೆ. ಈಗ ತಳ್ಳೋದಂದರೆ ಮುಂಚೆ ನಮ್ಗೆ ಇಷ್ಟ ಆಗಿ ನಾವು ತಗೋಬೇಕಿತ್ತು, ಈಗ ಹಂಗಲ್ಲ. ನೀವು ಮನೇಲಿ ಕೂತ್ರೆ ಫೋನಿಗೆ ತಳ್ತಾ ಇರ್ತಾರೆ. ಸೊ ಜನರಿಗೆ ಕನ್ಫ್ಯೂಷನ್ ಇದೆ, ಯಾವುದು ಕೇಳಬೇಕು ಯಾವುದು ಕೇಳಬಾರ್ದು ಅಂತ. ಇದರಲ್ಲಿ ಒಂದಷ್ಟು ಕಳ್ಕೊಂಡು ಹೋಗುತ್ತೆ ಸಾಂಗ್ಗಳು. ಸೊ ಈಗ ಏನೋ ಗೊತ್ತಿಲ್ಲ, ನೆಕ್ಸ್ಟ್ ಈಗ ಮೀಡಿಯಾ ಹೆಂಗಾಗತ್ತೆ ಗೊತ್ತಿಲ್ಲ. It all depends on how ನಮಗೆ ಒಳ್ಳೆ ಸಾಂಗ್ ಅಂದರೆ ನಮ್ಗೆ ಇಷ್ಟ ಆಗುತ್ತೆ. ಕೆಲವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗುತ್ತೆ. ನಮ್ಗೆ ಇಷ್ಟ ಸಾಂಗ್ ಮತ್ತೆ ಮತ್ತೆ ಕೇಳ್ತೀವಿ. ಅದು ಯಾವ ಹಾಡು ಜಾಸ್ತಿ ಜನರಿಗೆ ಇಷ್ಟ ಆಗುತ್ತೆ ಅನ್ನೋದ್ರಲ್ಲಿ ಇರೋದು. ನನಗೆ ನಾನು ಹೇಳಬೇಕಂದ್ರೆ I was lucky. ನನಗೆ ಫಸ್ಟ್ ಪಿಕ್ಚರಲ್ಲೂ ಅಷ್ಟೇ ಐದು ಐದು ಸಾಂಗ್ ಮಾಡಿದ್ದೆ, 5 ಸಾಂಗು ವರ್ಕೌಟ್ ಆಯಿತು. ಸೆಕೆಂಡು ಉಪೇಂದ್ರನೂ ಅಷ್ಟೇ, 5ಕ್ಕೆ 5 ವರ್ಕೌಟ್ ಆಯಿತು. ನೆಕ್ಸ್ಟು ಚಿತ್ರ ಮಾಡಿದೆ, ಅದರಲ್ಲೂ 5. ಸೊ ನನಗೆ ಆ ಟೈಮಲ್ಲಿ ಕರಿ ಆಗಲಿ ಯಾವುದು ಈಗ ಆ ಸೀಸನಲ್ಲಿ ಮಾಡಿದ್ದು ಲಕ್ಕಿಲಿ ಏನೋ ಗೊತ್ತಿಲ್ಲ, ಒಂದು ಪ್ರೀತಿ ಕಾಣುತ್ತೆ, ಜನ ಇಷ್ಟಪಟ್ಟರು ಸಾಂಗ್ನ. I think I was lucky. ಜಾಸ್ತಿ ಹೇಳೋಕ್ಕಾಗಲ್ಲ, ಅಂದರೆ 5ಕ್ಕೆ 5 ಸಾಂಗ್ ಕಮ್ಮಿ ಒಂದು ಪಿಕ್ಚರಲ್ಲಿ ಆಗೋದು. ಸೊ ಇದರಲ್ಲೆಲ್ಲ ಆಗಿತ್ತು.
ಸರ್, ಡಿಜಿಟಲ್ ಕ್ರಿಯೇಟರು ಒಬ್ಬ ಹುಡುಗ ಇದನ್ನು ಹೇಳಿರೋದು, ಅಂದರೆ ಹೋಗೋವಾಗ ಒಂದು ಮಾತು ಹೇಳಿದ್ಲು ಕಣ್ಲಾ ಅಂತ ಅಂತ ಹೇಳ್ಬಿಟ್ಟು ಈ ಸಾಲುಗಳನ್ನ ಹೇಳೋದು. ಸೊ ಅವ್ರಿಗೆ ಏನಾದರೂ ಹೇಳೋದಕ್ಕೆ ಇಷ್ಟಪಡ್ತಾರಾ Guru Kiran ಸರ್? ಯಾಕಂದರೆ ಅವರು ಆ ಇನ್ಸ್ಟಾ ಯಾವಾಗ ಅದು ವೈರಲ್ ಆಯಿತು ಆವಾಗ ಈ ಸಾಂಗ್ ಸಿಕ್ಕಾಪಟ್ಟೆ ಎಲ್ಲ ಕಡೆ ಟ್ರೆಂಡಿಂಗ್ ಆಯಿತು.
ಈ ಯಾವುದಕ್ಕೊಂದು ಏನೋ ಒಂದು ಟ್ರಿಗರ್ ಬೇಕಂತೆ, ಆ ಟ್ರಿಗರ್ ಆಗಿದೆ ಅಷ್ಟೇ.
ಹೌದು.
ಅಫ್ಕೋರ್ಸ್ ಈಗ ರೀಲ್ಸ್ ಅನ್ನೋದು ಅಫ್ಕೋರ್ಸ್ we are, ನಾವೇನೋ ಅಷ್ಟು we are not that active on social media.
hmm hmm
ನಮಗೂ ಗೊತ್ತಿಲ್ಲ ಯಾವ ಥರ ಹೆಂಗೆ ಯಾವ ಟ್ರಿಗರ್ ಆಗುತ್ತೆ, ಹೆಂಗೆ ಹಂಗಾಗುತ್ತೆ. ಯಾಕಂದರೆ ಲಕ್ಷಾನುಗಟ್ಟಲೆ ಜನ ಟ್ರೈ ಮಾಡ್ತಾನೆ ಇರ್ತಾರೆ, ಏನೋ ಮಾಡ್ತಾ ಇರ್ತಾರೆ.
ಹ್ಮ್.
ಆ್ಯಂಡ್ ಎವ್ರಿಬಡಿ ಒನ್ ಅಂದರೆ ಒಂದು ವೈರಲ್ ಮಾಡಬೇಕು, ಈ ಥರ ಮಾಡಬೇಕು ಅಂತ ಎಲ್ಲ ಆಗಲ್ಲ, ಕೆಲವೊಮ್ಮೆ ಆಗುತ್ತೆ. I think he's lucky, I am lucky, and the song is more lucky.
ಹೌದು ಸರ್, ನೀವೀಗ ಹೊರಗಡೆ ಹೋದರೆ ಸಾಕು ನಿಮ್ಮನ್ನು Karimani Malika ಅಂತ ಅಂತಾರೆ. ಮತ್ತು Prema ಮೇಡಮ್ ಸ್ಟೇಜ್ ಮೇಲೆ ಇದ್ದಾಗಲೂ ಅಷ್ಟೇ ಎಲ್ಲರೂ ಕಿರಿಚ್ತಾ ಇದ್ರು ಆ ಹಾಡು ಹಾಡಬೇಕು ಅಂತ ಅಂತ ಹೇಳ್ಬಿಟ್ಟು.
ಏ ಇಲ್ಲ ಇಲ್ಲ ಇಲ್ಲ
ಈಗ Uppi ಸರು ಅಷ್ಟೇ ಆಚೆ ಬರ್ತಿದ್ದಂಗೆ ಇದೆ ಅಂದರೆ ಈ ಕ್ರೇಜ್ ಒಟ್ಟಲ್ಲಿ, ಅಂದರೆ Song Craze, ಆ ಸಾಂಗಲ್ಲಿ ನಿಮ್ಮನ್ನು ಕರೆಯೋದು ಏನೋ ಒಂದು ಮಾಡ್ತಾರೆ, ಅವ್ರಿಗೆ ಖುಷಿ. ಮತ್ತು ಸೊ ಅದೆಲ್ಲ ನೋಡಿದಾಗ ಹೇಗೆ ಅನಿಸುತ್ತೆ ಸರ್? ಜೊತೆಗೆ ಇದು ಲೈಕ್ ಈ ಒಂದು ಸಿನಿಮಾಗೆ Uppi ಸರ್ರು AR Rahman ಸರ್ನ ಏನೋ ಫಸ್ಟು ಆಯ್ಕೆ ಮಾಡ್ಕೊಂಡಿದ್ರಂತೆ, ಅಂದರೆ ಅವರು ಮ್ಯೂಸಿಕ್ ಕಂಪೋಸರ್ ಆಗಬೇಕು ಅಂತ. ಅದ್ರ ಬಗ್ಗೆ ಹೇಳೋದಾದರೆ ಸರ್, ಎಲ್ಲೂ ಗೊತ್ತಿಲ್ಲ ಆ್ಯಕ್ಚುಲಿ ಅದು.
ಇಲ್ಲ, ನನಗೂ ಅದು ಮೊನ್ನೆ ಇವರೇ I think ಇಂಟರ್ವ್ಯೂಲ್ಲಿ ಹೇಳಿದರು. ಫಸ್ಟ್ ಇದೆ, I was not the first choice, ನಾನಲ್ಲ, ನಾನು I think third choice.
You are the best choice. <laughs>
First actually A ಆಗಿತ್ತು ಆ ಟೈಮಲ್ಲಿ.
ಹ್ಞೂ
ಆಮೇಲೆ ಅವರು ರೆಹಮಾನ್ ಬೇಕು ಅಂದ್ರಂತೆ ಪ್ರೊಡ್ಯೂಸರಿಗೆ. ಆಮೇಲೆ ಅವರು ರೆಹಮಾನ್ ಏನ ಅವರಿಗೆ ಸಿಕ್ಕಿಲ್ಲ, they couldn't get him.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅನು ಮಲಿಕ್ ಅಂತ ಟ್ರೈ ಮಾಡಿದರು.
ಹ್ಞೂ
ಆಮೇಲೆ I was a third choice, but I think I was lucky ಅಂತ ಹೇಳಬೇಕು <laughs> ಅಲ್ವಾ?
ಹೌದು, ನಿಮಗೆ ಸಿಕ್ಕಿದ್ದಕ್ಕೆ ಇಷ್ಟೊಂದು ಒಳ್ಳೆ ಆಲ್ಬಮ್ ಆಯಿತು ಅಂತ ಅನಿಸುತ್ತೆ, ಅಂದರೆ ನೀವು ಸಿಕ್ಕಿದ್ರಿಂದ ಆ ಸಿನಿಮಾಗೆ.
ಸೊ ಇಲ್ಲ, ಸಿ, ಆ ಚಿತ್ರಕ್ಕೆ ಏನೋ ಒಂದು ಅದೃಷ್ಟ ಇರುತ್ತೆ, ನಮಗೂ ಅದೃಷ್ಟ ಇರುತ್ತೆ, ಅದರಲ್ಲಿ ಪಾಲಾಗೋ ಅದೃಷ್ಟ ಇರುತ್ತೆ.
ಇಲ್ಲ ಸರ್. ಹ್ಞೂ ಹ್ಞೂ
ಇಟ್ಸ್ ಎಲ್ಲ ಸೇರಿದ್ರೇನೋ ಒಂಥರ ಆಗೋದು. ಒಂದು ಟೀಮ್ ಅಂದ ಒಂದು ಚಿತ್ರ ಆಗಲಿ, ಯಾವುದೇ ವಿಷಯ ಆಗಲಿ, ಚಿತ್ರ ಅಂತ ಅಲ್ಲ, ಯಾವುದೇ ಒಂದು ವಿಷಯದಲ್ಲಿ ಒಂದು ಟೀಮ್ ವರ್ಕ್. ಅದು ಟೀಮ್ ವರ್ಕ್ ಅಂದರೆ ಟೀಮ್ ಒಂದು ಅದೃಷ್ಟ ಇದ್ದಾಗ ಕರೆಕ್ಟ್ ಜನ ಕರೆಕ್ಟ್ ಜಾಗಕ್ಕೆ ಬಂದು ಕೂರ್ತಾರೆ.
ಹ್ಞೂ ಹ್ಞೂ.
ಆ ಟೈಮಲ್ಲಿ ಥಿಂಗ್ ಸ್ಟಾರ್ಟ್ ವರ್ಕಿಂಗ್. ಅದು ನಮ್ಮ ಕೈಲಿ ಇಲ್ಲ, ನಾವು ಹೇಳೋದು. ಎಲ್ಲರೂ ಕೆಲಸ ಮಾಡ್ತಾರೆ. ಈಗ ನಾನು ಒಬ್ಬ ಅಂತ ಅಲ್ಲ, ಪ್ರತಿಯೊಬ್ಬರು ಚೆನ್ನಾಗಾಗಬೇಕಂತಲೇ ಕೆಲಸ ಮಾಡ್ತಾ ಇದ್ದಾರೆ. ಸೊ ಕೆಲವು ವರ್ಕ್ ಆಗುತ್ತೆ, ಕೆಲವು ವರ್ಕ್ ಆಗಲ್ಲ.